ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಷ್ಟೇ ದೇವಸ್ಥಾನಗಳನ್ನ ಸುತ್ತಿದ್ರು, ಪೂಜೆ ಪುನಸ್ಕಾರ ಮಾಡಿದ್ರು ಮನೇಲಿ ಮಾತ್ರ ನೆಮ್ಮದಿನೇ ಇರಲ್ಲ. ಎಷ್ಟೇ ದುಡಿದ್ರು ಕೈನಲ್ಲಿ ಮಾತ್ರ ಒಂದು ರೂಪಾಯಿ ಕೂಡ ನಿಲ್ಲಲ್ಲ. ಉದ್ಯೋಗದಲ್ಲಿ ಸಮಸ್ಯೆ, ಮಕ್ಕಳ ಸಮಸ್ಯೆ, ಒಂದ ಎರಡ ಒಂದರ ಮೇಲೆ ಒಂದು ಸಮಸ್ಯೆಗಳು ನಮ್ಮನ್ನ ಕಾಡ್ತಾನೆ ಇರುತ್ತೆ. ಒಟ್ಟಾರೆ ಹೇಳ್ಬೇಕು ಅಂದ್ರೆ ಪ್ರಪಂಚದಲ್ಲಿರೋ ಕಷ್ಟ ಎಲ್ಲನೂ ನನಗೆ ಇದೆಯೇನೋ ಅನ್ನೋ ಒಂದು ಮನಸ್ಥಿತಿಲಿ ಇರ್ತೀವಿ. ಹಾಗಾದ್ರೆ ಇದಕ್ಕೆಲ್ಲ ಕಾರಣ ಆದ್ರೂ ಏನು? ಪಿತೃದೋಷ. ಈ ಒಂದು ಪದನ ನೀವೆಲ್ಲರೂ ಕೇಳೇ ಇರ್ತೀರ. ನಾವು ಪ್ರತಿ ವರ್ಷ ಪಿತೃಪಕ್ಷ ಮಾಡ್ತೀವಲ್ಲ, ಹಾಗಾದ್ರೂ ನಮ್ಗೆ ಯಾಕೆ ಈ ಪಿತೃದೋಷ ಬಂದಿದೆ? ಹಾಗಾದ್ರೆ ಇದನ್ನ ಪರಿಹಾರ ಮಾಡ್ಕೊಳ್ಳೋಕೆ ಯಾವ್ದಾದ್ರೂ ಸುಲಭ ಮಾರ್ಗ ಇದೆಯಾ ಅಂತ ನೋಡ್ತಾ ಇದ್ದೀರಾ? ಅದನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂತರ ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಮೊದಲನೇದಾಗಿ ನಮಗೆ ಪಿತೃದೋಷ ಯಾಕೆ ಬರುತ್ತೆ ಅಂತ ತಿಳ್ಕೊಳ್ಳೋಣ. ನಮ್ಮ ಪೂರ್ವಜರು ಅಥವಾ ಅವರ ಪೂರ್ವಜರು ತಿಳಿದೋ ತಿಳಿಯದೆ ಏನಾದರೂ ಕೆಟ್ಟ ಕೆಲಸ ಮಾಡಿದ್ರೆ ಅದರಿಂದ ಏಳು ತಲೆಮಾರಿನವರು ಈ ಪಿತೃದೋಷದ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಎರಡನೆಯದು, ನಮ್ಮ ಪೂರ್ವಜರು ಏನಾದರೂ ಚಿಕ್ಕ ವಯಸ್ಸಿನಲ್ಲೇ ಅಥವಾ ಅಸ್ವಾಭಾವಿಕವಾಗಿ ಮರಣವನ್ನು ಹೊಂದಿದ್ರು ಕೂಡ ನಮಗೆ ಈ ಪಿತೃದೋಷ ಬರೋ ಸಾಧ್ಯತೆ ತುಂಬಾನೇ ಇರುತ್ತೆ. ಮೂರನೇದಾಗಿ, ನಮ್ಮ ಪೂರ್ವಜರ ಆಸೆಗಳು ಸಂಪೂರ್ಣವಾಗಿ ಈಡೇರ್ಲಿಲ್ಲ ಅಂತ ಪಕ್ಷದಲ್ಲೂ ಕೂಡ ನಾವು ಈ ಪಿತೃದೋಷದ ಸಮಸ್ಯೆಯನ್ನ ಎದುರಿಸಬೇಕಾಗತ್ತೆ. ನಾಲ್ಕನೆಯದು, ನಮ್ಮ ಕುಟುಂಬ ಸದಸ್ಯರು ಯಾರಾದರೂ ಹಸುವನ್ನು ಕೊಂದಿದ್ರು ಕೂಡ ನಮ್ಮ ಮನೆಯವರೆಲ್ಲರೂ ಈ ಪಿತೃದೋಷದ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಇನ್ನು ಐದನೆಯದು, ಪಿತೃಪಕ್ಷ ಮಾಡದೇ ಇರೋರು ಅಥವಾ ಕುಟುಂಬ ಸದಸ್ಯರು ನಿಮ್ಮ ಪೂರ್ವಜರಿಗೆ ತರ್ಪಣ ಬಿಡ್ದಿದ್ರು ಕೂಡ ನೀವು ಈ ಪಿತೃದೋಷದ ಸಮಸ್ಯೆಯನ್ನ ಎದುರಿಸಬೇಕಾಗತ್ತೆ. ಹಾಗಾದ್ರೆ ಈ ದೋಷನ ಪರಿಹಾರ ಮಾಡ್ಕೊಳ್ಳೋಕೆ ನಾವು ಗಯಾ, ಗೋಕರ್ಣ ಅಂತ ಸುತ್ತಬೇಕಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ನಿಮ್ಮ ಪಿತೃದೋಷನ ಬಹಳ ಸುಲಭವಾಗಿ ಪರಿಹಾರ ಮಾಡ್ಕೊಳ್ಳೋ ಕೆಲವು ವಿಧಾನಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ದಕ್ಷಿಣ ದಿಕ್ಕಿನ ಗೋಡೆಯ ಮೇಲೆ ನಿಮ್ಮ ಪೂರ್ವಜರ ಫೋಟೋವನ್ನ ಇರಿಸಿ. ಶೀಘ್ರದಲ್ಲೇ ಪಿತೃದೋಷವನ್ನು ನಿವಾರಣೆ ಮಾಡ್ಕೊಳ್ಳೋಕೆ ನಿಮ್ಮ ಪೂರ್ವಜರ ಫೋಟೋವನ್ನ ದಕ್ಷಿಣ ದಿಕ್ಕಿನಲ್ಲಿ ಇರಿಸಿ, ಅದಕ್ಕೆ ಪ್ರತಿನಿತ್ಯ ಹೂಗಳನ್ನು ಅರ್ಪಿಸಿ ಪೂರ್ವಜರನ್ನು ನೆನಪಿಸಿಕೊಂಡು ಪೂಜೆ ಮಾಡಿ. ಇದರಿಂದ ಆದಷ್ಟು ಬೇಗ ಪಿತೃದೋಷ ನಿವಾರಣೆಯಾಗುತ್ತದೆ. ಹನುಮಾನ್ ಚಾಲೀಸ ಪಠಿಸಿ. ಪ್ರತಿನಿತ್ಯ ಒಂದಕ್ಕಿಂತ ಹೆಚ್ಚು ಬಾರಿ ಹನುಮಾನ್ ಚಾಲೀಸನ್ನು ಪಠಿಸೋದ್ರಿಂದ ಹನುಮಂತನ ವಿಶೇಷ ಅನುಗ್ರಹ ಆ ವ್ಯಕ್ತಿಯ ಮೇಲೆ ಇರುತ್ತದೆ. ಜೊತೆಗೆ ಅವನ ಎಲ್ಲ ಸಮಸ್ಯೆಗಳು ಆದಷ್ಟು ಬೇಗ ನಿವಾರಣೆಯಾಗುತ್ತದೆ. ಹಾಗೂ ನಿಯಮಿತವಾಗಿ ಹನುಮಾನ್ ಚಾಲೀಸನ್ನು ಪಠಿಸೋದ್ರಿಂದ ಆ ವ್ಯಕ್ತಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ಪಡಿತಾನೆ. ಅರಳಿ ಮರಕ್ಕೆ ನೀರು ಹಾಕುವುದು. ಮಧ್ಯಾಹ್ನದ ಸಮಯ ಒಂದು ತಾಮ್ರದ ಚೊಂಬಿನೊಳಗೆ ನೀರು ಹಾಗೂ ಕಪ್ಪು ಎಳ್ಳನ್ನು ಬೆರೆಸಿ ನಿಮ್ಮ ಪೂರ್ವಜರನ್ನು ನೆನಪಿಸಿಕೊಂಡು ಅರಳಿ ಮರದ ಬುಡಕ್ಕೆ ಹಾಕುವುದರಿಂದ ಆದಷ್ಟು ಬೇಗ ಪಿತೃದೋಷ ನಿವಾರಣೆಯಾಗುತ್ತದೆ. ಬ್ರಾಹ್ಮಣರಿಗೆ ದಾನ ಮಾಡುವುದು. ನಿಮ್ಮ ಪೂರ್ವಜರು ಸತ್ತ ದಿನಾಂಕದಂದು ಅಥವಾ ಅಮಾವಾಸ್ಯೆಯಂದು ಶುದ್ಧ ಬ್ರಾಹ್ಮಣರಿಗೆ ಆಹಾರವನ್ನು ಅಥವಾ ಬಟ್ಟೆಯನ್ನು ದಾನ ಮಾಡುವುದರಿಂದ ಕೂಡ ಆದಷ್ಟು ಬೇಗ ಪಿತೃದೋಷ ನಿವಾರಣೆಯಾಗುತ್ತದೆ.
ಸೂರ್ಯಾಸ್ತದ ಸಮಯದಲ್ಲಿ ದೀಪ ಹಚ್ಚುವುದು. ಪಿತೃದೋಷದಿಂದ ಮುಕ್ತರಾಗಲು ಪ್ರತಿನಿತ್ಯ ಸಂಜೆ ಸಮಯ ದಕ್ಷಿಣ ದಿಕ್ಕಿನಲ್ಲಿ ಒಂದು ದೀಪವನ್ನು ಬೆಳಗಿಸಿ. ಪ್ರತಿನಿತ್ಯ ಹಚ್ಚಲು ಸಾಧ್ಯವಾಗದಿದ್ದರೂ ಕನಿಷ್ಠ ಪಕ್ಷ ಪಿತೃಪಕ್ಷದ ಸಮಯದಲ್ಲಾದರೂ ದಕ್ಷಿಣ ದಿಕ್ಕಿನಲ್ಲಿ ಒಂದು ದೀಪವನ್ನು ಬೆಳಗಿಸಿ. ಕನ್ಯಾದಾನ ಮಾಡುವುದು. ಯಾವುದಾದರೂ ಒಂದು ಬಡ ಹುಡುಗಿಗೆ ವಿವಾಹ ಮಾಡಿಸಬೇಕು ಅಥವಾ ಅವಳ ಮದುವೆಗೆ ಸಹಾಯ ಮಾಡುವ ಜವಾಬ್ದಾರಿಯನ್ನಾದರೂ ವಹಿಸಿಕೊಳ್ಳಬೇಕು. ಇದರಿಂದ ಆದಷ್ಟು ಬೇಗ ನಿಮ್ಮ ಪಿತೃದೋಷ ನಿವಾರಣೆಯಾಗುತ್ತದೆ. ಶಿವಪೂಜೆ. ಇಪ್ಪತ್ತೊಂದು ಸೋಮವಾರ ಬೆಳಗ್ಗೆ ಸ್ನಾನ ಮಾಡಿ ಬರಿಗಾಲಿನಲ್ಲಿ ಶಿವಾಲಯಕ್ಕೆ ಹೋಗಿ ಇಪ್ಪತ್ತೊಂದು ಬಿಲ್ವಪತ್ರೆ ಎಲೆಗಳನ್ನು ಶಿವನಿಗೆ ಅರ್ಪಿಸಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸುವುದರಿಂದ ಆದಷ್ಟು ಬೇಗ ನಿಮ್ಮ ಪಿತೃದೋಷ ನಿವಾರಣೆಯಾಗುತ್ತದೆ. ಮನೆ ದೇವರ ಪೂಜೆ. ಇವಾಗೆಲ್ಲ ಇದೊಂಥರ ಟ್ರೆಂಡ್ ಆಗೋಗಿದೆ. ನಿಮ್ಮ ಮನೆ ದೇವರನ್ನ ಬಿಟ್ಟು ಅವ್ರ ಪೂಜೆ ಮಾಡ್ತಾರೆ, ಇವ್ರ ಪೂಜೆ ಮಾಡ್ತಾರೆ ಅಂತ ಬೇರೆ ದೇವರುಗಳನ್ನ ಪೂಜೆ ಮಾಡೋದು. ಎಲ್ಲ ದೇವರುಗಳನ್ನ ಪೂಜೆ ಮಾಡೋದು ತಪ್ಪಲ್ಲ, ಆದ್ರೆ ನಿಮ್ಮ ಮನೆ ದೇವರನ್ನ ಬಿಟ್ಟು ಬೇರೆ ದೇವರುಗಳ ಮೊರೆ ಹೋದ್ರೆ ಅದಕ್ಕೆ ಯಾವುದೇ ಫಲಗಳು ಸಿಗೋದಿಲ್ಲ. ಇದರಿಂದ ನೀವು ಸಾಕಷ್ಟು ಸಮಸ್ಯೆಗಳನ್ನ ಕೂಡ ಎದುರಿಸಬೇಕಾಗತ್ತೆ. ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದು. ಸೂರ್ಯೋದಯವಾದ ನಂತರ ಸೂರ್ಯನಿಗೆ ಪೂಜೆ ಮಾಡಿ ನೀರನ್ನು ಅರ್ಪಿಸಿ ನಂತರ ಸೂರ್ಯನ ಗಾಯತ್ರಿ ಮಂತ್ರವನ್ನ ಪಠಿಸಬೇಕು. ಬೇಯಿಸಿದ ಅನ್ನದೊಳಗೆ ತುಪ್ಪವನ್ನು ಬೆರೆಸಿ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಪ್ರತಿ ಶನಿವಾರ ಈ ಉಂಡೆಗಳನ್ನು ಕಾಗೆಗಳಿಗೆ ಅಥವಾ ಮೀನುಗಳಿಗೆ ಆಹಾರವನ್ನಾಗಿ ನೀಡಬೇಕು. ಇದರಿಂದ ಆದಷ್ಟು ಬೇಗ ನೀವು ಪಿತೃದೋಷದಿಂದ ಮುಕ್ತರಾಗ್ತೀರಾ. ಕೊನೆಯದಾಗಿ ನಿಮ್ಮ ಪೂರ್ವಜರು ಬಳಸಿದ ಬೆಳ್ಳಿಯನ್ನು ಅಥವಾ ಬೆಳ್ಳಿಯ ಆಭರಣಗಳನ್ನು ಹರಿಯೋ ನೀರಿನಲ್ಲಿ ಬಿಡೋದ್ರಿಂದ ಕೂಡ ಆದಷ್ಟು ಬೇಗ ಪಿತೃದೋಷದಿಂದ ಮುಕ್ತರಾಗ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ನಾವೇ ಸುಲಭವಾಗಿ ಈ ಪಿತೃದೋಷದಿಂದ ಮುಕ್ತಿ ಪಡಿಬೋದು ಅಂತ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.